ಅದು ಇಲ್ಲಿ ಬಂದವ ಪಕ್ಕ ಬರ್ತಾವು.
ದೊಡ್ಡದಾ?
ಅವೇ ಸುಮ್ಮನೆ.
ಬಂಡೆ ಕೆಳಗೆ ಐತೆ ನೋಡಪ್ಪ ಅದು.
ಟಾರ್ಚ್.
ಅಲ್ಲೇ ಕೆಳಗ, ಅಲ್ಲಿ ಕೆಳಗೆ ಕೆಳಗೆ.
ನೋಡ್ತೀನಿ ಒಂದು ನಿಮಿಷ.
ಚಣ ಆ ಕಡೆ ಹೋಗಿ ನೋಡೋಣ.
ಪಾಪ, ಅದು ಚಳಿ ಆಗೈತಲ್ಲ, ಚಳಿ ಆಗಿರೋದಕ್ಕೆ ಬಚ್ಚಿ ಮಕ್ಕೊಂಡ್ಬಿಟ್ಟದ.
ಅಣ್ಣ, ಯಾವ ಅಣ್ಣ? ಅಣ್ಣ, ಕೇರೆ ಯಾವುದು ನೋಡೋಣ ಕರೆಕ್ಟಾಗಿ ಒಂದ್ಸಲಿ. ಆದ್ರೆ ಇದು ನೋಡಿದ್ರೆ ನಾಗರ ಥರ ಐತಲ್ಲ ಅಣ್ಣ.
ಎಲ್ಲಿ ಸಿಎಂ?
ಚಣ ಒಂದ್ಸಲಿ.
ಎಲ್ಲಿ?
ಅಲ್ಲೇ.
ಅಬ್ಬಾ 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 ಅಬ್ಬಾ. ಸಾಕಿದ್ರೆ ನೀವು ಅದನ್ನ?
ಅಣ್ಣ, ಒಂದು ಸೆಕೆಂಡ್ ನೋಡೋಣ. ಇದು ಸ್ಟಿಕ್ ತಗೊಂಬರ್ಲಾ? ಗ ಅಣ್ಣ, ಇಷ್ಟು ದೊಡ್ಡದು ಕಡ್ದೆ ಸಾಯಿಸಿದ್ರು ನೋಡೋಣ ಅವರು.
ಯಾರು?
ಒಬ್ಬರು ರಾಂಪುರದಲ್ಲಿ. ಸೇಮ್ ಅಷ್ಟೇ ದೊಡ್ಡದೈತೆ ನೋಡಿ ಇದು.
7 ಅಡಿ ಐತೆ.
ಹಾಂ, ರಾಮ್ ಐತಣ್ಣ ಇದು, 7 ಅಡಿ ಐತೆ. ಭಾರಿ ಐತಣ್ಣ ಇದು. ಎಲ್ಲ ಗಲೀಜು ಮಾಡ್ಬಿಡ್ತಾಣ ಇದು. ಈ ಕಡೆ ಕೈ ಹತ್ರ.
ಮೈ ಮೇಲೆ ಆಯ್ತಾ?
ಹ್ಞೂ, ಆ ಕಡೆ ಐತೆ ಅಣ್ಣ.
ಎಲ್ಲಿ?
ಕೈ ಹಿಂದ್ಗಡೆ ಹಿಂದ್ಗಡೆ ಅಲ್ಲಿ ಐತಣ್ಣ, ಆಯ್ತು ತೋರಿಸ್ತೀನಿ.
ನೋಡೋಣ. ಒಂದು ಚೀಲ ಕೊಡ್ರೆ.
ಸ್ವಲ್ಪ ಆ ಕಡೆ ಹೋಗೋಣ ಅಣ್ಣ.
ಕಾಣಲ್ಲ.
ಅಲ್ಲಿ ಕೆತ್ತಿ.
ಭಾಳ ಒಳ್ಳೇದು.
ಮೈಗೆಲ್ಲ ಹಚ್ಕೊಂತಲ್ಲ ಅದು.
ಏನ್ ಮಾಡ್ತಾರ?
ತಿಂತಾವ ಕೊಟ್ರೆ. ಇಲ್ಲೇ ಹೋಗೈತೆ, ಇಲ್ಲೇ ಹೋಗೈತೆ ಅದು.
ಎಷ್ಟು ದೊಡ್ಡದು ಕಾಣ್ತಲ್ಲ ಅಣ್ಣ, ಅಲ್ಲಿಂದ ನೋಡ್ತಿರಿದ್ದು.
8 ಅಡಿ ಐತಣ್ಣ.
ಹಾಂ, ಇಲ್ಲ, 7 ಐತಣ್ಣ, ಕರೆಕ್ಟ್ 7 ಐತೆ.
ಒಂದು ಬಾರ್ ಮೇಲೆ ಐತಲ್ಲ ಇದು.
ಚೀಲ ಬಕೆಟ್.
ಶ್ಯೆ.
ಏನ ಕಳೆದ್ರೆ ಏನಾಗುತ್ತಾ?
ಒಂದು ಬಾರ್ ಮ್ಯಾ.
ನಡೆ.
ನಾಯಿ ಇಟ್ಕೊಳಲ್ಲ. ಇಲ್ಲ.